ಇದು ಸತ್ಯ ಮತ್ತು ಧೈರ್ಯವಂತನಾದ ವಿಠಲ್ ಎಂಬ ಯುವಕನ ಕತೆ. ರಾಮಪುರ ಎಂಬ ಒಂದು ಸಣ್ಣ ಹಳ್ಳಿಯಲ್ಲಿ ವಿಠಲ್ ಎಂಬ ಯುವಕ ತನ್ನ ತಾಯಿಯೊಂದಿಗೆ ಬದುಕುತ್ತಿದ್ದ. ತಂದೆ ಕೆಲ ವರ್ಷಗಳ ಹಿಂದೆ ಸಾವಿಗೀಡಾಗಿದ್ದರು. ವಿಠಲ್ ಒಬ್ಬ ಬಡವನಾಗಿದ್ದರು. ಅವನು ಸತ್ಯವಂತ ಮತ್ತು ಧೈರ್ಯವಂತನಾಗಿದ್ದ. ವಿಠಲ್ ಕಾಲೇಜಿಗೆ ಹೋಗುತ್ತಿದ್ದ. ಅವನು ಓದಿನಲ್ಲಿ ಬುದ್ಧಿವಂತ. ಅವನು ಮನೆಯ ಹತ್ತಿರದ ಮಕ್ಕಳಿಗೆ ಟ್ಯೂಷನ್ ಮಾಡುತ್ತಿದ್ದ. ಇದರಿಂದ ಅವನ ಜೀವನ ಸಾಗುತ್ತಿತ್ತು. ಆಗಾಗ್ಗೆ ಆ ಊರಿನಲ್ಲಿ ಕಳ್ಳತನವಾಗುತ್ತಿತ್ತು. ಜನರಿಗೆ ಈ ಕಳ್ಳರಿಂದ ಬಹಳ ತೊಂದರೆಯಾಗುತ್ತಿತ್ತು. ಜನರು ಹೆದರಿ ಬೇರೆ ಯಾವುದೇ ಊರಿಗೆ ಹೋಗದಂತಾಯಿತು. ಇದರಿಂದ ಜನರು ಬಾವಿಯಲ್ಲಿನ ಕಪ್ಪೆಯಂತಾಗಿದ್ದರು. ಒಂದು ದಿನ ವಿಠ್ಠಲನ ಪಕ್ಕದ ಮನೆಯವರು ಸಂಬಂಧಿಕರೊಬ್ಬರು ತೀರಿಕೊಂಡಿದ್ದರಿಂದ ಪಕ್ಕದ ಊರಿಗೆ ಹೋಗಲೇಬೇಕಾದ ಪ್ರಸಂಗ ಬಂದಿತು. ಅವರು ವಿಠ್ಠಲ ಧೈರ್ಯವಂತ, ಅವನಿಗೆ ಮನೆಯ ಜವಾಬ್ದಾರಿ ಕೊಟ್ಟರೆ ಅವನು ಮನೆಯನ್ನು ಕಾಪಾಡುತ್ತಾನೆ ಎಂಬ ನಂಬಿಕೆಯ ಮೇಲೆ ಅವನಿಗೆ ಮನೆಯ ಜವಾಬ್ದಾರಿ ವಹಿಸಿದ್ದರು. ವಿಠ್ಠಲ ಅವರ ನಂಬಿಕೆಗೆ ಅರ್ಹನಾದ ವ್ಯಕ್ತಿಯಾಗಿದ್ದ. ವಿಠ್ಠಲ ಅವನ ಕೆಲಸ ಮುಗಿಸಿಕೊಂಡು ಪುಸ್ತಕಗಳ ಜೊತೆಗೆ ಅವರ ಮನೆಗೆ ಹೋಗಿ ರಾತ್ರಿ ವೇಳೆ ಮಲಗುತ್ತಿದ್ದ. ಹೀಗೆ ಎರಡು ದಿನ ಕಳೆಯಿತು. ಮೂರನೆಯ ದಿನ ಅವನು ಪಕ್ಕದ ಮನೆಗೆ ಹೋದಾಗ ಬಾಗಿಲ ಬೀಗ ಒಡೆದಿತ್ತು. ಮನೆಯ ಒಳಗೆ ಸದ್ದು ಬರುತ್ತಿರುವುದನ್ನು ಗಮನಿಸಿದ. ಅವನು ತಕ್ಷಣವೇ ಅಕ್ಕಪಕ್ಕದ ಮನೆಯವರನ್ನು ಎಬ್ಬಿಸಿ ಮನೆ ಒಳಗೆ ನುಗ್ಗಿದ ಕಳ್ಳರನ್ನು ಹಿಡಿಯಲು ಪ್ರಯತ್ನಿಸಿದ್ದ. ಕಳ್ಳರು ತಕ್ಷಣವೇ ತಮ್ಮ ಜೊತೆ ತಂದಿದ್ದ ಖಾರದ ಪುಡಿಯನ್ನು ಎಲ್ಲರ ಮೇಲೆ ಎರಚಿ ಓಡಿಹೋದರು. ಮನೆಯ ಎಲ್ಲಾ ಪದಾರ್ಥಗಳು ಚಲ್ಲಾಪಿಲ್ಲಿಯಾಗಿ ಬಿದ್ದಿದ್ದವು. ಕೂಡಲೇ ಪಕ್ಕದ ಊರಿಗೆ ಹೋಗಿದ್ದ ಮನೆಯವರನ್ನು ಕರೆಸಲಾಯಿತು. ಅವರು ಬಂದು ಮನೆಯ ಯಾವುದೇ ವಸ್ತು ಕಾಣೆಯಾಗಿಲ್ಲವೆಂದು ಹೇಳಿದರು. ಊರಿನವರೆಲ್ಲ ವಿಠ್ಠಲನ ಧೈರ್ಯವನ್ನು ಹೊಗಳಿದರು. ಈ ಘಟನೆ ನಂತರ ಸ್ವಲ್ಪ ದಿನ ಕಳ್ಳತನವಾಗಲಿಲ್ಲ. ಮತ್ತೆ ಅದೇ ಕತೆ ಪ್ರಾರಂಭವಾಯಿತು. ಈ ಮಧ್ಯೆ ವಿಠ್ಠಲ ತನ್ನ ಮನೆಯ ಮತ್ತು ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಆ ಊರಿನ ಗೌಡರ ಮನೆಗೆ ಕೆಲಸಕ್ಕೆ ಸೇರಿದನು. ಗೌಡರ ಮನೆಯವರು ತುಂಬಾ ಒಳ್ಳೆಯವರು. ವಿಠ್ಠಲನ ಓದಿಗೆ ಸಹಾಯ ಮಾಡಲು ಕಡಿಮೆ ಕೆಲಸ ಹೇಳುತ್ತಿದ್ದರು. ಒಂದು ದಿನ ಗೌಡರ ಮನೆಯಲ್ಲಿ ಕೆಲಸ ಮಾಡುವಾಗ ಅವರ ಮಗ ಗೋಪಿ ರಾತ್ರಿ ಮನೆ ಹೊರಗೆ ಹೋಗುವುದನ್ನು ನೋಡಿದನು. ಅವನನ್ನೇ ಹಿಂಬಾಲಿಸಿ ಹೋದನು. ಅವನು ಆ ಕಳ್ಳರ ಗುಂಪಿನ ನಾಯಕನಿಗೆ ಇಂದು ಯಾವ ಮನೆ ಕಳ್ಳತನ ಮಾಡಬಹುದು ಎಂಬುದನ್ನು ಹೇಳಿ ಅಲ್ಲಿಂದ ವಾಪಸು ಹೊರಟು ಹೋದನು. ವಿಠ್ಠಲ ಅಲ್ಲೇ ಇದ್ದು ಕಳ್ಳರ ಮುಂದಿನ ನಡೆ ತಿಳಿದುಕೊಂಡನು. ಅದರ ಪ್ರಕಾರ ವಿಠ್ಠಲ ಊರಿನ ಕೆಲವು ಗಟ್ಟಿ ಮುಟ್ಟದ ಯುವಕರ ದಂಡು ಕಟ್ಟಿದನು. ಅಂದು ರಾತ್ರಿ ಅವರು ಊರಿನಲ್ಲಿ ಗಸ್ತು ಕಾಯುತ್ತಿದ್ದರು. ರಾತ್ರಿ ಸರಿಯಾಗಿ ಹನ್ನೆರಡು ಗಂಟೆಗೆ ಕಳ್ಳರು ಕಳ್ಳತನಕ್ಕೆ ಬರಲು ಅವರನ್ನು ಯುವಕರು ಹಿಡಿದುಕೊಂಡರು. ಊರಿನವರು ಅವರನ್ನು ಚೆನ್ನಾಗಿ ಹೊಡೆದರು. ಗೌಡರು ಬಂದು ಅವರನ್ನು ಪೊಲೀಸರಿಗೆ ಹಿಡಿದು ಕೊಡಲು ಹೇಳಿದರು. ಆಗ ಮಧ್ಯ ಪ್ರವೇಶಿಸಿದ ವಿಠ್ಠಲ ಇವರಿಗೆ ಯಾವ ಮನೆ ಕಳ್ಳತನ ಮಾಡುವುದು ಸುಲಭ ಎಂಬ ಮಾಹಿತಿಯನ್ನು ನಿಮ್ಮ ಮಗ ಗೋಪಿ ಅವರಿಗೆ ಮಾಹಿತಿ ನೀಡುತ್ತಿದ್ದ ಎಂದನು. ಊರಿನವರೆಲ್ಲ ಗುಸುಗುಸು ಪ್ರಾರಂಭಿಸಿದರು. ಇದರಿಂದ ಗೌಡರಿಗೆ ತುಂಬಾ ಅವಮಾನವಾಯಿತು. ಗೋಪಿಯನ್ನು ವಿಚಾರಣೆಗೆ ಕರೆಸಿದರು. ಗೋಪಿ ತಾನು ದುಡ್ಡಿನ ಆಸೆಗೆ ಹೀಗೆ ಮಾಡುತ್ತಿದ್ದಾಗಿ ಒಪ್ಪಿಕೊಂಡನು. ಊರಿನವರು ಗೌಡರಿಗೆ ತೆಗಳಲು ಪ್ರಾರಂಭಿಸಿದರು. ಆ ಕೂಡಲೇ ಮಧ್ಯ ಪ್ರವೇಶಿಸಿದ ವಿಠ್ಠಲ ಗೋಪಿ ಕೇವಲ ಮಾಹಿತಿದಾರ ಎಂದು ಸ್ಪಷ್ಟಪಡಿಸಿದನು. ಮಗನ ತಪ್ಪಿಗೆ ಗೌಡರು ಅವರ ಐದು ಎಕರೆ ಭೂಮಿಯನ್ನು ಊರಿಗೆ ಕೊಡಬೇಕು, ಅದರಲ್ಲಿ ಬಂದ ಆದಾಯವನ್ನು ಕಳ್ಳತನವಾದ ಮನೆಯವರಿಗೆ ಕೊಡಬೇಕು ಎಂದು ವಿಠ್ಠಲ ಹೇಳಿದನು. ಎಲ್ಲರೂ ಇದಕ್ಕೆ ಒಪ್ಪಿದರು. ಗೋಪಿಯನ್ನು ಬಿಟ್ಟು ಉಳಿದ ಎಲ್ಲ ಕಳ್ಳರನ್ನು ಊರಿನವರು ಪೊಲೀಸರಿಗೆ ಹಿಡಿದು ಕೊಟ್ಟರು. ಕ್ಷಮಿಸಿ ಗೌಡರೆ, ನಾನು ನಿಮ್ಮ ಮನೆಗೆ ಕೆಲಸಕ್ಕೆ ಸೇರಿದ್ದು ಗೋಪಿಯನ್ನು ಹಿಡಿಯಲು.
ನಮ್ಮ ಪಕ್ಕದ ಮನೆಯವರ ಮನೆಗೆ ಬಂದ ಕಳ್ಳರ ಕೈಯಲ್ಲಿ ಮತ್ತು ಗೋಪಿಯ ಕೈಯಲ್ಲಿ ಒಂದೇ ರೀತಿಯ ಅಚ್ಚೆ ಇದ್ದದ್ದನ್ನು ಗಮನಿಸಿದ್ದೇನು. ಅದಕ್ಕೆ ನಿಮ್ಮ ಮನೆಗೆ ಕೆಲಸಕ್ಕೆ ಸೇರಿದ್ದೆ ಎಂದನು. ನಿಮ್ಮ ಮೇಲಿನ ಗೌರವದಿಂದ ನಾನು ಗೋಪಿಯನ್ನು ಸಾಕ್ಷಿ ಸಮೇತ ಹಿಡಿಯಬೇಕು ಎಂದು ಹೀಗೆ ಮಾಡಿದೆ ಎಂದನು. ವಿಠ್ಠಲನ ಈ ಸಹಾಯಕ್ಕೆ ಗೌಡರು ಅವನ ಮುಂದಿನ ವಿದ್ಯಾಭ್ಯಾಸದ ಖರ್ಚನ್ನು ನೋಡಿಕೊಂಡರು. ಊರಿನವರಿಗೆ ವಿಠ್ಠಲ ಇನ್ನೂ ಹತ್ತಿರದ ವ್ಯಕ್ತಿಯಾದನು. ವಿಠಲ್ ಚೆನ್ನಾಗಿ ಓದಿ ಅದೇ ಊರಿಗೆ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿ ಬಂದನು.
ಈ ಕತೆ ಇಷ್ಟವಾದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.